ಅಯ್ಯ, ಇಲ್ಲ ಕಾಲಾಗ ಹೋದಂಗಾತ, ಮತ್ತೆ ಎತ್ಲಾಗ ಹೋತ ಏನ ಇದ್ ಮೀನ್.
ನೋಡ್ರಿ, ಮತ್ ಮೀನ್ ಅನ್ಕೊಂಡ್ ಹಾವು ಹಿಡ್ಕೊಂಡಿರಿ. ನನಗ ಅನ್ಸಿದ್ ಮಟ್ಟಿಗೆ ಈಗ ಇದ್ರಾಗ ಮೀನ್ ಇಲ್ಲ ಬಿಡ್ರಿ. ಇಲ್ಲಾಂದ್ರ ಊರಿನ ಜನ ಎಲ್ಲಿ ಬಿಡ್ತಿದ್ರಿ ಇಷ್ಟೊಂದ್ ಮಟ ಗರಿ ಹಾಕಿ ಇಲ್ಲ ಕುಂತ್ ಬಿಡೋರು.
ಅಯ್ಯೇ, ಊರಾಗಿನ ಜನರಿಗೆ ಗೊತ್ತಿದ್ರ ಬಿಡ್ತಿದ್ರೇನು? ಗೊತ್ತಿಲ್ಲ ಯಾರಿಗ ಇಲ್ಲಿ ಮೀನ್ ಇದಾವಂತ. ಮೊನ್ನೆ ನಾನು ತಟ್ಟೆ ತೊಳ್ಯಾಕಂತ ಬಂದಿದ್ನಿ ನೋಡಿ, ಅವತ್ತು ಅನ್ನದಗಳು ಕಡೆಗೆ ಬಿದ್ದಿದ್ವು. ಒಂದ್ ಮೂರ್ನಾಲ್ಕು ಮೀನ್ಲೆ ದೊಡ್ಡ ದೊಡ್ಡವು ಇದ್ವು ನೋಡಿನ್ ನಾನು. ಅದಕ್ಕ ಮತ್ತೆ ಹಿಡ್ದು ಅಲ್ಲ ಗದ್ದೆಯೊಳಗೆ ಒಂದ್ ಸ್ವಲ್ಪ ಉಪ್ಪು ಖಾರ ಹಚ್ಚಿ ಸುಟ್ಟು ಬಿಟ್ಟು ತಿಂದು ಹೋಗೋಣ.
ಹ್ಮ್ ಹ್ಮ್ ಯಾರಿಗೂ ಗೊತ್ತಿಲ್ಲ, ಅದಕ್ಕ ಬಂದಿಲ್ಲ. ಇಲ್ಲ ಅಂದ್ರೆ ಎಲ್ಲಿ ಬಿಡ್ತಿದ್ರ ಅವ್ರು? ನೋಡ್ರಿ ನೋಡ್ರಿ, ಇದ್ರ ಮತ್ತೆ ಹುಷಾರಾಗಿ ಇಡೀರಿ. ಮತ್ತೆ ಹಾವು ಪಾವು ಹಿಡ್ದಿರಿ. ನನ್ಗೆ ಮೊದ್ಲ ಭಯ ಆಕೇತ್ ಹಾವು ಅಂದ್ರೆ. ಇಲ್ಲ ಅಂತಂದ್ರೆ ನಾನು ಇಳೀಲಿ ನೀರಾಗ.
ಹಾವಂದ್ರ ಭಯ ಆಕೇತಂತಿ, ಮತ್ ನೀರಾಗ ಯಾಕೆ ಇಳಿತಿ? ಅಲ್ಲ ನಿಂದರ್ ನೀನ್, ನೋಡ್ತೀನಿ ನಾನು. ಭಾಳ ಏನ್ ಹಿಡಿಯೋದ್ ಬೇಡ, ಒಂದ್ ಎರಡ್ ಮೂರ್ ಸಿಕ್ಕಿದ್ರೆ ಹಂಗ ಒಂದ್ ಸ್ವಲ್ಪ ಉಪ್ಪು ಖಾರ ಹಚ್ಚಿ ಫ್ರೈ ಮಾಡಿ ತಿಂದು ಹೋಗೋಣ, ಏನಂತಿ?
ಮನೆಗೆ ಒಯ್ಯೋದ್ ಬೇಡ.
ಏ, ಮನೆಗ್ ಒಯ್ಬೇಕಂದ್ರ ನಾವು ಗರಿ ಹಾಕಿ ಹಿಡಿಬೇಕು, ಹಂಗಾದ್ರ ಸಿಗ್ತಾವ ಮೀನ್ ಇಲ್ಲಿ. ನೋಡೋನ್ ತಗೋ, ಇನ್ನೊಂದಿನ ಗರಿ ಗಿರಿ ಎಲ್ಲಾ ರೆಡಿ ಮಾಡ್ಕೊಂಡ್ ತಂದು ನಾನು ರಾಜು ಬೇಕಿದ್ರ ಹಿಡ್ಕೊಂಡ್ ತರ್ತೀವಿ. ಈಗ ಮತ್ ಭಾಳ ದಿನ ಆತ್ ಮೀನ್ ತಿಂದು ಬಾಯಿ ಕೆಟ್ಟಂಗ ಆಗೇತ್ಲೆ. ಅದಕ್ಕ ಇಲ್ಲ ಕೊಟ್ಟಿಗ್ಯಾಗ ಉಪ್ಪು ಖಾರ ಅರಿಶಿನ ಮೀನ್ ಮಸಾಲಾ ಪ್ಯಾಕೆಟು, ಮಟನ್ ಸಾರು, ಚಿಕನ್ ಮಸಾಲಾ ಪ್ಯಾಕೆಟ್ ಅವು ಇವು ಇದಾವಲ್ಲ, ಅವು ಡಬ್ಬ್ಯಾಗ ಹಾಕಿಟ್ಟಿರೋವು. ಅವನ್ನ ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ ಎಲ್ಲ ಒಂದ್ ಸ್ವಲ್ಪ ಮೀನ್ ಗೀನ್ ಅವು ತೊಳೆದು ಎಲ್ಲ ನೀನೆಲ್ಲ ಕ್ಲೀನ್ ಮಾಡಿ ಕೊಡ್ತೀನಿ ನಾನು. ಹಂಗ ಒಂದ್ ಸ್ವಲ್ಪ ಫ್ರೈ ಮಾಡಿ ತಿಂದು ಹೋಗೋನ್ಲೆ.
ಹ್ಞೂ ಹ್ಞೂ ಆ ತಗೊಳ್ರಿ, ಮೊದ್ಲು ಹಿಡೀರಾದ್ರೆ ಹಿಡೀರಿ, ಆಮೇಲೆ ನೋಡೋಣ. ಫ್ರೈ ಮಾಡ್ಕೊಂಡ್ ತಿನ್ನೋದು ಮೊದ್ಲ ಆಸೆ ಮಾಡಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಸಿಗ್ತಾವ ಗೋಪಿರಿ, ಯಾಕೆ ಸಿಗೋದಿಲ್ಲ? ಈ ಎಡಿನೂ ಇದ್ದಂಗ ಇದಾವಲ್ಲೇ ನೋಡಿ, ಸಣ್ಣ ಸಣ್ಣ ಕಾಣತಾವ ಎಡಿ.
ಹೌದ್ರಿ, ಹಿಡಿಬೇಡ್ರಿ ಬಿಡ್ರಿ, ದೊಡ್ಡವಾಗ್ಲಿ ಅವು.
ಹ್ಮ್ ಹ್ಮ್ ಆ ತಗೋಲೇಪ್ಪ, ಮೀನ್ ತಿನ್ನೋ ಆಸೆ ಬಂದೈತಂದ್ರ ಮೀನ್ ಬಿಟ್ಟು ಬೇರೆ ಯಾವ್ದಕ್ಕೂ ಮುಟ್ಟಲ್ಲ ನಾನೀಗ. ತಡಿ ನೋಡೋಣ. ಏ ಇಲ್ಲ ಐತಿ, ಇಲ್ಲ ಐತಿ, ತಡಿಲಿ ತಡಿಲಿ, ಸಿಕ್ತು ಸಿಕ್ತು ಸಿಕ್ತು.
ಸಿಕ್ತ್ರಿ? ತಗೊಂಡ್ ಬರ್ರಿ ಈ ಕಡೆ. ಹಂಗ ದಿಮ್ಮಾಗ ಹಿಡ್ಕೊಂಡ್ ಬರ್ರಿ, ಇಲ್ಲ ಅಂದ್ರೆ ನೀರ್ ನೋಡಿದ್ರ ಅವಕ್ ವಿಲ ವಿಲ ಒದ್ದಾಡಿ ಹಂಗ ಎಗರ್ ಬಿಡ್ತಾವ್ರಿ ಅವು.
ಮಸ್ತ್ ಐತ್ ನೋಡ್ಲೆ ಗಿರ್ಜಿ, ಫ್ರೈ ಮಾಡ್ಕೊಂಡ್ ತಿನ್ನಾಕಿದ್ ಮೀನ್ ನೋಡಿ ಎಷ್ಟ್ ದೊಡ್ಡದ್ ಹಿಡ್ದೀನಿ. ಎಲ್ಲಿ ಹೋಕೇತ್ ವಿಲ ವಿಲ ಒದ್ದಾಡಿ ಏನ್ ಮಾಡಿದ್ರಾಗ ಹಿಂಗ್ ಹಿಡ್ಕೊಂಡ್ರ ದಿಮ್ಮಗೆ ಎಲ್ಲೆಲ್ಲಿ ಹೋಗಲ್ಲ ಅದ್. ತಗೋ ಇದು, ಮತ್ ಬಿಟ್ ಗಿಟ್ಟಿಲ್ಲ ಗಿರ್ಜಿ, ಕಷ್ಟಪಟ್ಟು ಹಿಡ್ದೀನಿ ಇದನ್ನ.
ಗೊತ್ತಾಯ್ತು, ಕೊಡ್ರಿ ಇಲ್ಲಿ ಹಿಡ್ಕೋತೀನಿ ನಾನು.
ಇದ್ ತಗೋ, ದಿಮ್ಮಗೆ ಹಿಡ್ಕೋಬೇಕ್ ನೋಡ್ಲೆ ಮತ್ತೆ.
ಅಯ್ಯೋ ಕೊಡ್ರಿ, ಹಿಡ್ಕೋತೀನಿ.
ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ, ಬಂಗಡಿ ಬಲೆಗೆ ಬಿದ್ದಾಗ, ಆಹಾ ಬಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ, ಲಲ್ಲ ಲಲ್ಲ.
ಅಯ್ಯ ಕೊಡ್ರಿ ಇತ್ತಾಗ, ಬಂಗಡಿ ಮೀನ್ ಇದು.
ಗೊತ್ತಾಯ್ತ್ ತಗೋಲೆಪ್ಪ, ಯಾವ ಮೀನ್ ಆದ್ರೆ ಏನೇ, ನೀನ್ ಮೀನ್ ಇಸ್ಕೊಳತಿದ್ದಿ ನೋಡು ಹಳೆ ಪಿಕ್ಚರ್ದಾಗ ಹೀರೋಯಿನ್ ಹೂವ ಇಸ್ಕೊಳ್ಳೋದಿಲ್ಲ ಹೀರೋ ಕೈಯಾಗಿಂದ, ಹಂಗ ಕಾಣಿಸ್ಲಿ ಅಪ್ಪ. ಅದಕ್ಕ ಇದು ರವಿಚಂದ್ರನ್ ಸರ್ದು ಬಂಗಡಿ ಮೀನು ಬಳುಕಿದಾಗ ಅಂತ ಹಾಡ್ ನೆನ್ಪಾತ. ಕೈಯಾಗ ಹೂವ ಅಂತೂ ಕೊಡಾತಿಲ್ಲ, ತಡಿ ಮೀನ್ ಕೊಡಾತೀನಿ, ಇದು ಹಾಡ್ ಹಾಡೋಣ ಅನಸ್ತು, ಅದಕ್ಕ ಹಾಡಿದ್ನಿ. ಆತ ತಗೋ, ಸರಿ ಮೀನ್ ಹಿಡಿಯೋಣ ಜಲ್ದಿ ಜಲ್ದಿ. ಮೀನ್ ಹಿಡ್ದು ಮಸ್ತ್ ಪೈಕಿ ಫ್ರೈ ಮಾಡ್ಕೊಂಡ್ ತಿಂದೋಗೋಣ.
ಅಲ್ಲಿಂದ ತಪ್ಪಸ್ಕೊಂಡು ಈ ಕಡೆಗ ಬಂದ್ವು ಮೀನ್. ಏನ್ ಇಲ್ಲಿದಾವೆ ನೀರಾಗ ಏನ್ ಕಾಣಿಸೋದಿಲ್ಲ ಬಿಡೋದಿಲ್ಲ, ನೀರು ಇಟ ಇಟ ಐತೆ ಇದ್ರಾಗ. ಹಾ, ತಡಿ ನೋಡೋಣ, ಇಲ್ಲ ಐತ. ದಿಮ್ಮಾಗ ಹಿಡ್ಕೊಲೆ ಮತ್ ಬಿಟ್ಗಿಟ್ಟಿ.
ಹ್ಞೂ ಹ್ಞೂ, ಹಿಡ್ದೇನ್ರಿ. ಎಷ್ಟು ಅಡ್ಡಾಡತೈತಿ ಮೀನು. ಹಿಂಗ್ ಗಟ್ಟಿಗೆ ಹಿಡ್ಕೋತೀನಿ ತಡಿ. ಸಿಕ್ತ್ರಿ?
ಇಲ್ಲಲ್ಲಪ್ಪ, ನೋಡಾತೀನಿ ಇರು. ಹಾ ಹಾ, ಇಲ್ಲ ಐತೆ ಐತೆ, ಸಿಕ್ತು. ಎಲ್ಲ ಓಡೋಕೆ. ಹಾ ಹಾ, ತಗೋಲ್ಯಪ್ಪ. ಅವಾಗಿಂದ ಸತಾಯಿಸ್ತಿತ್ತಿದ್ದು, ಆ ಕಡೆಯಿಂದ ಈ ಕಡೆಗ, ಈ ಕಡೆಯಿಂದ ಆ ಕಡೆಗೆ ಹೋಗೋದ್ ಮಾಡ್ತಿತ್ತೆ. ಈಗ ಸಿಕ್ತ್ ನೋಡ್. ಆತಾತ ತಡಿ, ಇನ್ನೊಂದ್ ಸಿಕ್ಕಿದ್ರೆ ತಗೊಂಡು ಹೋಗ ಬಿಡೋಣ, ಇಲ್ಲ ಅಂದ್ರೆ ಇಲ್ಲ ತೊಳ್ಕೊಂಡ್ ಹೋಗೋನ್ ಮೀನ್. ಆದ್ರ ಅವು ಕುಡ್ಕೊಲದು ಅಲ್ಲೈತೆ. ಒಂದ್ ಕೆಲ್ಸ ಮಾಡೋಣ, ಇಲ್ಲ ಸಿಮೆಂಟ್ ಮ್ಯಾಗ ತೊಳ್ಕೊಂಡ್ ಹೋಗೋ ನೀವು ಮೀನ್. ಮತ್ತ ಅಲ್ಲಿ ಎಲ್ಲಿ ಸಿಪ್ಪೆ ತೆಗಿತಿ, ಇಲ್ಲಿ ಸಿಮೆಂಟ್ ಮ್ಯಾಗ ಎಲ್ಲಾ ಸಿಪ್ಪೆ ಹೋಗ್ತಾವು. ಎಲ್ಲ ಚಲೋತ್ತಾಗ ತೊಳ್ಕೊಂಡು ಹೋಗಿ ಆಮೇಲೆ ಕುಡ್ಗೋಲಿಂದ ಎಲ್ಲ ಕೊಯ್ದು ಅಲ್ಲ ಇದ್ ಮಾಡಿದ್ರೆ ಆಕೇತಿ. ಉಷ್ಟು ಕೊಯ್ಯೋದ್ ಬೇಡ, ಇದ್ ಒಂದೊಂದ ಫ್ರೈ ಮಾಡ್ಬಿಡೋಣ.
ಹ್ಞೂ ಹ್ಞೂ, ಹಂಗ ಮಾಡೋನ್ ತಗೊಳ್ರಿ. ಮತ್ತೆ ಇಲ್ಲ ಸಿಮೆಂಟ್ ಮ್ಯಾಗ ಚಲೋ ತಾಗ ತೊಳ್ದು ಸಿಪ್ಪೆ ಅದು ತಕೊಂಡ್ ತೊಳ್ಕೊಂಡು ಹೋಗೋಣ್ರಿ. ಮತ್ತೆ ಅಲ್ಲೆಲ್ಲಿ ಕಲ್ಲಿಲ್ಲ ಏನಿಲ್ಲ, ಎಲ್ಲಿ ತೊಳೆಯಕ್ ಹೋಗ್ತೀರಿ? ಕೊಡ್ರಿ ಅದ್ ಮೀನ್. ಇಲ್ಲ ಅಂದ್ರೆ ಸಾಕು ಆಕೈತ್ರಿ. ಈಗ ಲೇಟ್ ಮಾಡಿ ಊಟ ಮಾಡೀವಿ, ಎಲ್ಲ ಹೊಟ್ಟೆಗೆ ಜಾಗ ಆಕೈತ್ರಿ. ಅದು ನಿಮ್ಗೊಂದು ನನ್ಗೊಂದು ಆಗ ಆಗ್ತೈತಿ. ಬರ್ರಿ ಸಾಕೀಗ, ಮತ್ತೆ ಎಲ್ಲಿ ಹಿಡ್ಕೊಂಡ್ ಕುಂದಿರ್ತೀರಿ? ಇನ್ನೊಂದಿನ ಯಾವತ್ತಾದ್ರ ಬಂದು ಹಿಡಿಯಾಕ ಬರ್ತೈತೆ. ಬರ್ರಿ ಈಗ ಮತ್ತೆ.
ಎರಡ ಸಾಕಂತಿ? ತಡಿಲಪ್ಪ, ನೀನ್ ಬೇಕಿದ್ರ ಒಂದ ತಿನ್ನು, ನಾನು ಎರಡ್ ತಿಂತೀನಿ ತಗೋ, ನೀನ್ ಚಿಂತೆ ಮಾಡ್ಬೇಡ. ನಂಗೆ ಬಾ ದಿನ ಆತ್ ಮೀನ್ ತಿಂದು ತಿನ್ನೋಂಗ್ ಅನ್ಸ್ಬಿಟ್ಟೈತಿ ಇವತ್ತು. ಅದು ಹೊಲ್ದಾಗ ಮಾಡ್ಕೊಂಡ್ ತಿಂದ್ರಂತೂ ಭಾರಿ ರುಚಿ ಇರ್ತೈತಿ. ಅವಾಗ ಯಾವಾಗ ಒಂದ್ಸತಿ ಮಾಡ್ಕೊಂಡ್ ತಿಂದಿದ್ವಿ ನೋಡ್ ನಾವು, ಎಷ್ಟ್ ರುಚಿ ಇತ್ತದ.
ಹ್ಞೂ, ನೆನಪೈತ್ರಿ. ಹಂಗಾರಿ ಅದ ಹೊಲ್ದಾಗ ಎಂತ ಊಟ ಆದ್ರೂ ಹೋಕೈತ್ರಿ ಅದು. ತಂಗಳನ್ನ ಆಗ್ಲಿ ಎಂತದಾಗ್ಲಿ ಹೊಲ್ದಾಗ ಬಂದ್ರೆ ಇನ್ನೊಂದ್ ಎರಡು ತುತ್ತು ಹೆಚ್ಚಿಗೆನ ತಿಂತೀವ್ರಿ. ಆತಾತೆ. ಮತ್ತೆ ಇನ್ನೊಂದು ಹಿಡಿತೀರಂದ್ರ ಹಿಡೀರಿ ನೀವು. ನಾನು ಅಷ್ಟ್ರ ಮಟ ಇವ್ ಮೀನ್ ಆದ್ರ ತೊಳಿತೀನಿ.
ಹ್ಞೂಲಪ್ಪ, ಅದಕ್ಕ ಅಂದಿ ನಾನು. ಆತಾತ ತೊಳಿ ನೀನ್, ಅಷ್ಟ್ರ ಮಟ ಇನ್ನೂ ಸಿಕ್ಕೇತ ನೋಡಿ ಜಲ್ದಿ ಹೋಗೋಣ. ನೋಡ್ಲೆ ಗಿರ್ಜಿ, ಎಷ್ಟ್ ದೊಡ್ಡವ್ ಸಾಕಲ್ಲ?
ಹ್ಞೂ ಹ್ಞೂ, ಸಾಕ್ ತಗೊಂಡ್ ಬರ್ರಿ ಅವಾಗ. ಅದಕ್ಕಿಂತ ಸಣ್ಣವಿದ್ರು ನಡೀತೈತೆ. ಈಗ ಇಲ್ಲ ಇಡ್ರಿ ಇಲ್ಲಿ.
ಇಲ್ಲ ಇಡ್ಲಿ. ಹ್ಮ್ ಹ್ಮ್, ಆತಡಿ ಆಮೇಲೆ. ಹ್ಮ್.
ಇನ್ನೊಂದೆರಡು ತಗೊಂಡ್ ಬರ್ರಿ ಕಲ್ಲೇ. ಹಂಗ ಬರ್ಬೇಕಾದ್ರ ಅಲ್ಲ ಹಲಿಗೆ ತುಂಡ್ ತುಂಡಾಗಿರೋ ಬಿದ್ದಿದಾವ್ ನೋಡ್ರಿ. ಉರಿ ಜಲ್ದಿ ಹತ್ಕೊಂತೈತೆ. ಆ ಒಂದ್ ನಾಲ್ಕು ತಗೊಂಡ್ ಬರ್ಬೇಕು. ಇಲ್ಲ ಹತ್ತಿ ಕಟ್ಟಿಗೆ ಇದಾವ್, ಹೆಂಗ ಉರಿ ಹತ್ಕೊಂತೈತೆ. ಕಡ್ಡಿ ಪಟ್ನೆ ಎಲ್ಲ ಐತ್ರಿ ಅದು.
ಆಯ್ತ್, ನನ್ ಜೋಬ್ನಾಗ ಕೊಡ್ತೀನಿ ಆಮೇಲೆ. ತಡಿ, ಮೊದ್ಲು ಅವು ಕಲ್ ತಗೊಂಡ್ ಬರ್ತೀನಿ. ಅಲ್ಲಿಗೆ ಯಾಕ್ಲೆ ಗಿರ್ಜಿ? ಇಲ್ಲ ಮಸ್ತ್ ಹತ್ತಿ ಕಟ್ಟಿಗೆ ಬಿದ್ದಿದ್ದಾವು, ಅವನ್ನ ತುಂಡ್ ತುಂಡ್ ಮಾಡಿ ಹಾಕಿ ಉರಿ ಮಾಡ್ಲೆ ಆಗ್ತೈತೆ.
ಹ್ಞೂ, ಅದನ್ನ ಹಾಕಿ ಉರಿ ಮಾಡ್ತೀನಿ ರೀ ನಾನು. ನಾವೇನು ಕಡಾಯಿ ಒಳಗೆ ಫ್ರೈ ಮಾಡತ್ತೀವಿ. ಕಡಾಯಿ ಒಳಗೆ ಮಾಡಿದ್ರೆ ಕೆಳಗೆ ನೀವು ಯಾವ ಬೇಕಾದ್ರೆ ಕಟ್ಟಿಗೆ ಹಾಕ್ರಿ, ಏನು ಅನ್ಸೋದಿಲ್ಲ ಅದು. ನಾವು ಜಾಲ್ರಿ ಮ್ಯಾಗಿಟ್ಟು ಮೀನು ಸುಡಾತೀವ್ರಿ. ಜಾಲ್ರಿ ಅಂದಾಗ ನೆನ್ಪಾತ್ ನೋಡ್ರಿ, ಈಗ ಕೊಟ್ಟಿಗ್ಯಾಗ ಹೋಗತ್ತೀರಿ, ಹಂಗ ಹೋಗಿ ಬರ್ಬೇಕಾದ್ರ ಜಾಲ್ರಿ ಹಿಡ್ಕೊಂಡ್ ಬರ್ರಿ, ಕೈಯಾಗ ತೊಳ್ಕೊಂಡ್ ಬರ್ರಿ ಅದು. ಎಲ್ಲ ಮೀನ್ ಮತ್ತೆ ಇದು ಉಪ್ಪು ಖಾರ ಎಲ್ಲ ಹಾಕೊಂಡ್ ತಂದಿನಿ ನಾನು. ಮತ್ತೆ ಅದ್ರ ಮ್ಯಾಗ ಸುಡಾತೀವಂದ್ರೆ ಇವು ಸರಿ ಹೋಗೋದಿಲ್ರಿ ಅದು ಹತ್ತಿ ಕಟ್ಟಿಗೆ. ಬರ್ಬೇಕಾದ್ರೆ ಒಂದೆರಡು ಅಲ್ಲಿ ಹಲಿಗೆ ಇದಾವ ತಗೊಂಡ್ ಬರ್ರಿ, ಕೆಂಡ ಇದ್ದಂಗ ಇರ್ತಾವು, ಚಲೋ ತಗ ಬೆಂತೈತ್ರಿ ಮೀನ್. ಅದೇ ಕಡ್ಡಿ ಪಟ್ನ ಕೊಡ್ರಿ ಇಲ್ಲಿ, ನಾನು ಹೆಂಗೋ ಹಂಗೋ ಹಿಂಗೋ ಮಾಡಿ ಒಂದ್ ಸ್ವಲ್ಪ ಉರಿ ಮಾಡ್ತೀನಿ, ನೀವು ಬರೋ ಮಟ.
ಹ್ಮ್, ನೋಡ್ ನೋಡ್ ಏನೇನ್ ಮಾಡ್ತಿ, ತಗೊಂಡ್ ಬರ್ತೀನಿ ನಾನು, ತಗೋ ಇದು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೇವ್ರಿ ಅಪ್ಪ. ಇದೇನ್ರಿ ಗಿರ್ಜಾಕಾರ, ಹೊಲ್ದಾಗ ಮೀನ್ ಫ್ರೈ ಮಾಡ್ಕೊಂಡ್ ತಿನ್ನಾತೀರಿ, ನಮ್ಗೆ ಬಿಟ್ಟು ಅನ್ನತ್ತೀರಿ. ಬರ್ರಿ ಬರ್ರಿ, ನೋಡ್ರಿ, ಮೂರ ಮೂರು ಮೀನ್ ಸಿಕ್ಕಿದಾವ. ಈಗ ನಮ್ಮ ಮನೆಯವ್ರು ಹಠ ಹಿಡ್ದ್ಬಿಟ್ಟಿದಾರೆ, ಇಲ್ಲ ಫ್ರೈ ಮಾಡ್ಕೊಂಡ್ ತಿನ್ನೋಣಂದ್ರೆ ತಿನ್ನೋಣ. ಅದಕ್ಕೆ ಕೊಟ್ಟಿಗೆ ಉಪ್ಪು ಖಾರ ಎಲ್ಲ ಐತ್ರಿ, ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಎಲ್ಲ ಕಲ್ಸ್ಕೊಂಡು ತಗೊಂಡ್ ಬಂದಿದ್ದೀನಿ ರೀ. ಮೀನ್ ಫ್ರೈ ಮಾಡ್ಕೊಂಡ್ ತಿಂತೀವಿ. ಲಾಸ್ಟಿಗೆ ನೋಡೋಣ ತಡ್ರಿ. ಮೀನ್ ಫ್ರೈ ಮಾಡಿರೋದು ಕಲ್ಸಿರೋದು ತೋರಿಸ್ಲಿ ರೀ ನಿಮ್ಗೆ? ಆದಾತೀರಿ, ತೋರಿಸ್ತೀನಿ. ಮೀನು ಹೆಂಗೆ ಕಲ್ಸಿನ್ ನೋಡ್ರಿ ನಾನು. ನೋಡ್ರಿ ಇಲ್ಲಿ ಮೀನ್ ಹೆಂಗ್ ಕೆಂಪು ಕಾಣತೈತಿ, ಮಸಾಲೆ ಅದು ಹಚ್ಚಿರೋದು. ಏನ್ರಿ ಗಿರ್ಜಾಕರ, ಇಲ್ಲೆಂತ ಮಸಾಲೆ ಹಚ್ಚಿರಂತ ಅನ್ನತ್ತೀರಿ. ನಮ್ಮ ಮನೆಯವರು ಪಾರ್ಟಿ ಅವು ಇವು ಚಿಕನ್ ಪಾರ್ಟಿ ಮಾಡಕ್ ಬರ್ತಾರಲ್ರಿ. ಮಟನ್ ಮಸಾಲಾ ಪ್ಯಾಕೆಟ್, ಮೀನ್ ಮಸಾಲಾ ಪ್ಯಾಕೆಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಇರ್ತಾವ್ರಿ ಅಲ್ಲಿ ಕೊಟ್ಟಿಗೆ ಆಗಿದ್ದು. ಎಲ್ಲ ಕಲ್ಸ್ಕೊಂಡು ತಗೊಂಡ್ ಬಂದಿನ್ರಿ. ಈಗ ಆತಾತೆ, ನಮ್ಮ ಮನೆಯವ್ರು ಅವಸರ ಮಾಡತ್ತಾರ್ರಿ. ಜಲ್ದಿ ಒಂದ್ ಸ್ವಲ್ಪ ಉರಿ ಮಾಡಿ ಇದನ್ನ ಫ್ರೈ ಮಾಡ್ತೀವ್ರಿ. ಇದೇನ್ರಿ ಇದು, ಎರಡೆರಡು ಕಲ್ಲು ಯಾಕೆ ತಗೊಂಡ್ ಬರಾತೀರಿ ಅನ್ನತ್ತೀನಿ. ನನ್ನ ಕಾಲ್ ಮೇಲೆ ಇಲ್ ಮೇಲೆ ಬೀಳ್ಸ್ಕೊಂಡ್ರೆ ಒಂದೊಂದು ತಗೊಂಡ್ ಬರ್ರಿ.
ವಜೆ ಇಲ್ಲಿ ಇವು.
ವಜೆ ಇಲ್ಲ, ಮತ್ತೆ ಯಾಕೆ ತಿನ್ಕತ್ತೀರಿ?
ಕೈಯಾಗೇನ್ ಹೂವ ಹಿಡ್ಕೊಂಡಿನ್ ನಾನು? ಕಲ್ಲಿದ್ರ ಮತ್ತ ಹಂಗ ಆಕೇತಿ. ಆತ ತಡಿ, ಇಲ್ಲ ಇಡ್ತೀನಿ. ಇಟ್ಟು ಅವ ಅಲ್ಲಿಗೆ ತಗೊಂಡ್ ಬರ್ತೀನಿ. ಉರಿ ಹಚ್ಚ ನೀನ್.